ನಾನ್ ಹೇಳ್ತಾ ಇರೋದು ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆ ಏನಿದೆ, ಮೊದಲು ಬಂದಾಗ ಕೊಟ್ಟಂತಹ ಹೇಳಿಕೆ ಏನಿದೆ ಅದೇ ನಿಜವಾದ ಹೇಳಿಕೆ. ಆದ್ರೆ ಆತ ಅವತ್ತು ಅವನ ಹೆಂಡತಿ ಜೊತೆ ಬಂದಾಗ ಕೊಟ್ಟಿದ್ದಾನಲ್ವಾ, ಅದನ್ನೇ ಜಸ್ಟಿಸ್ ಸಿಸ್ಟಮ್ ನಿಜವಾದಂತಹ ಒನ್ ಏಯ್ಟಿ ತ್ರೀ ಅಂತಾನೆ ಕನ್ಸಿಡರ್ ಮಾಡ್ಕೋಬೇಕಾಗಿರೋದು. ಸರ್ಕಾರ ಜನಸಾಮಾನ್ಯರ ದೃಷ್ಟಿಯಲ್ಲಿ ಬಹಳ ಕೆಟ್ಟದಾಗಿ ಕಾಣಿಸ್ಕೊಳ್ತಾ ಹೋಗ್ತದೆ. ಈ ನ್ಯಾಯಕ್ಕೋಸ್ಕರ ಒಂದು ದೀಪ, ಒಂದು ಹಣತೆ ಎಲ್ಲಾರ ಮನೆಯಲ್ಲೂ ಹಚ್ತಾ ಇದ್ದಾರೆ. ಸಹಸ್ರಮಾನದಲ್ಲಿ ನಡೆದಿರಬಹುದಾದಂತ ಒಂದು ದೊಡ್ಡ ಒಂದು ತನಿಖೆ ಇದು. ಜೀವವನ್ನ ಕಳ್ಕೊಂಡಂತ, ಪ್ರಾಣ ಕಳ್ಕೊಂಡಂತ, ಮಾನ ಕಳ್ಕೊಂಡಂತ ಮಕ್ಕಳು, ಮಹಿಳೆಯರಿಗೆ ನ್ಯಾಯ ಕೊಡ್ಸಕ್ಕೆ ಇವತ್ತು ಎಸ್ ಐ ಟಿ ಫಾರ್ಮ್ ಆಗಿದೆ ಅಂತಂದ್ರೆ ಸಣ್ಣ ಪುಟ್ಟ ವಿಚಾರ ಅಂತ ನಾನು ಭಾವಿಸ್ಲಾರೆ. ಹಣಕಾಸು ಕಂಡ್ರೆ ಅದ್ ಬಾಯಿ ಬಿಟ್ಕೊಂಡು ಜೊಲ್ ಸುರ್ಸ್ಕೊಂಡು ನಿಂತ್ಕತ್ತಾರೆ. ಜಾತಿ ಧರ್ಮ ಅಂತಂದ್ರೆ ತಲೆ ಮೇಲೆ ಇಟ್ಕತ್ತಾರೆ. ಯಾರ ಸತ್ರೂ ಪರವಾಗಿಲ್ಲ, ನಮ್ ಧರ್ಮ ನಮ್ ಜಾತಿ ಅಸಹ್ಯ ಅನ್ಸುತ್ತೆ. ಅವ್ರ ಭಾಷೆಗಳನ್ನ ಕೇಳಿದ್ರೆ ಅಸಹ್ಯ ಅನ್ಸುತ್ತೆ, ಅವ್ರು ಮಾಡುವ ಕಮೆಂಟ್ಗಳನ್ನ ನೋಡಿದ್ರೆ ಅಸಹ್ಯ ಅನ್ಸುತ್ತೆ. ಇವರು ಶ್ರೀ ಮಂಜುನಾಥೇಶ್ವರನ ಪರವಾಗಿ ಮಾತಾಡ್ಲಿಕ್ಕೆ ಹೋಗ್ತಾ ಇದಾರಲ್ಲ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾರಲ್ಲ. ನನ್ಗೆ ನೂರು ಬುರುಡೆಗಳು ಸಿಗ್ಬೇಕಾಗಿಲ್ಲ ದಿನೇಶ್, ಒಂದು ಬುರುಡೆ ಬಿದ್ದಿದೆಯಲ್ಲ ಅಲ್ಲಿ, ಒಂದು ಬುರುಡೆಗೆ ನ್ಯಾಯ ಕೊಡಿಸ್ಬೇಕು ನಾವು ಫಸ್ಟ್. ಆ ಹೆಣದ ಸ್ಮೆಲ್ ಗೊತ್ತಾ ಇವ್ರಿಗೆ? ಮನುಷ್ಯ ದೇಹದಿಂದ ಹೊರಸೂಸುವಂತ ವಾಸನೆ ಇವ್ರು ಯಾರು ನೋಡಿದಾರ? ಅದು ಹೆಂಗಿರುತ್ತೆ ಗೊತ್ತಾ? ಪ್ರತಿಯೊಂದಕ್ಕೂ ಹೋರಾಟ ಕಲಿಯೋದಿದೆಯಲ್ಲ, it's very unfortunate state. ಜನರ ನಂಬಿಕೆಯನ್ನ ಕಳ್ಕೊಂಡ್ರೆ ಏನೇನ್ ಆಗುತ್ತೆ ಅಂತ ಹೇಳುವಂತದ್ದನ್ನ ನಮ್ಮ ನೆರೆ ರಾಷ್ಟ್ರ ಈಗಾಗಲೇ ತೋರಿಸಿದೆ. ಯಾರೋ ನಾಲ್ಕು ಜನ ಅವಿವೇಕಿಗಳು ಮಾಡೋ ಕೆಲಸದಿಂದಾಗಿ ಪೊಲೀಸ್ ಇಲಾಖೆಯನ್ನ ನಾವು ಸಾರಾಸಗಟಾಗಿ ಬೈಲಿಕ್ಕೆ ಆಗುದಿಲ್ಲ.